Hello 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 hello. ಪರಂ ಜ್ಯೋತಿ ಪರಮಾತ್ಮನಿಗೆ ನಮಸ್ಕಾರ. ಏ ರಕ್ಷಣೆ ಮಾಡುವ ವಿಷ್ಣುಗ ನಮಸ್ಕಾರ. ಓ ಹಲೋ ಹಲೋ. ಹಾಡಿ ಹೇಳುವೆ ಗಂಡಿನ ಕತ್ತಿ ಬಾಗ ಕೇಳರಿ ನೀವು ಚಂದಂಗ. ಬಾಳ ದಿನದ ಮ್ಯಾಲ
ಏನೈತ್ರಿಪ್ಪ?
ಬಂದ ಶ್ರೀ ಖಾದಿಯ
ಹೌದು.
ಪಾರಾಗಿ ಹೋಗ ಜನದ
ದಾಗ
ಬಾಳ ದಿನದ ಮ್ಯಾಲ ಬಂದ ಸಿಕ್ಕದೆ ಪಾರಾಗಿ ಹೋಗ ಜನದಾಗ.
ಹಾಡಿ ಹೇಳುವೆ ಗಂಡಲ್ ಕತೆ ಮಗ, ಹೇಳುವೆ ಗಂಡಲ್ ಕತೆ ಮಗ, ಕೇಳಲಿವ ಚಂದಯ್ಯ. ಪೂರ್ವ
ಏ
ಬಾಳ ಬಾಳ ತೆಲ್ಲದ ಬ್ಯಾಲ ಬಂದ ಸಿಕ್ಕದೆ ಪಾರಾಗಿ ಹೋಗ ಜಲದಾಗ.
ಆಗ
ಬಾಳ ದಿನದ ಬ್ಯಾಲ ಬಂದ ಸಿಕ್ಕದೆ ಪಾರಾಗಿ ಹೋಗ ಜನದಾಗ.
ದೈವ ಅಂದರ ದೇವರು ಇದ್ದಂಗ, ಆ ಶರಣ ಮಾಡುವೆ ನಾನು ಮೊದಲಿಗ.
ಈಗ
ಏ ದೈವ ಅಂದರ ದೇವರು ಇದ್ದಂಗ, ಆ ಶರಣ ಮಾಡುವೆ ನಾನು ಮೊದಲಿಗ. ಏ ಮಲ್ಲ ಪಂಡಿತರು ಕೂಡೇರಿ ಈಗ, ತಲೆ ಭಾಗಿ ಶರಣ ಮಾಡುವೆ ನಿಮಗ.
ಬಲ್ಲ ಪಂಡಿತರು ಕೊಡೇರೇಗ ತಲೆ ಬಾಗಿ ಶರಣ ಮಾಡುವೆ ಮಗ.
ಏ ಏ ಬಲ್ಲ ಪಂಡಿತರು ಕೂಡೇರಿ ಈಗ, ತಲೆ ಭಾಗಿ ಶರಣ ಮಾಡುವೆ ನಿಮಗ.
ಬಲ್ಲ ಪಂಡಿತರು ಕೊಡೇರೀಗ ತಲೆ ಬಾಗಿ ಶರಣ ಮಾಡುವೆ ಮಗ.
ಏ ಬಹಳ ದಿನದ ಮ್ಯಾಲ ಬಂದ ಸಿಕ್ಕದೆ, ಪಾರಾಗಿ ಹೋಗ ಜನದಾಗ.
ದಾಗ
ಆ ಪೂರ್ವ ಕಾಲದ ಪೂರ್ವ ಕಾಲದ ಪೂರ್ವ ಕಾಲದ ಕತಿಯ ಹೇಳುವೆ ಕೇಳರಿ ಎಂದು ಜನದಾಗ.
ದಾಗ
ಪೂರ್ವ ಕಾಲದ ಕತಿಯ ಹೇಳುವೆ ಕೇಳರಿ ಎಂದು ಜನದಾಗ.
ಹಾಡಿ ಹೇಳುವೆ ಗಂಡನ ಕತೆ ಮಗ, ಹಾಡಿ ಹೇಳುವೆ ಗಂಡನ ಕತೆ ಮಗ, ಕೇಳರಿಲ್ದ ಜನದಾಗ. ಬಾಳ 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 ದಿನದ ಬ್ಯಾಲ ಬಂದ ಕದೆ ಹಾರಾಗಿ ಹೋಗ ಜನದಾಗ.
ಏ
ಬಾಳ ದಿನದ ಬ್ಯಾಲ ಬಂದ ಕದೆ ಪಾರಾಗಿ ಹೋಗ ಜನದಾಗ.
ಪೂರ್ವ ಕಾಲದ ಕೇಳರಿ ಕತಿ ಭಾಗ. ಆ ದೇವ ಕಲ್ಪದ ಆರಂಭದಾಗ. ಆ ಪೂರ್ವ ಕಾಲದ ಕೇಳರಿ ಕತಿ ಭಾಗ. ಆ ದೇವಕಲ್ಪದ ಆರಂಭದಾಗ
ದಾಗ
ಏ ವಿಕಲ್ಪ ಶೂನ್ಯ ಎತ್ತು ಆವಾಗ ನಮ್ಮಪ್ಪ ಒಬ್ಬನೇ ಎದ್ದಾನು ಆಗ.
ಈ ಕಲ್ಪ ಶೂನ್ಯ ಇತ್ತು ಆವಾಗ ನಮ್ಮಪ್ಪ ಒಬ್ಬನೇ ಇದ್ದಾನು ಆಗ.
ಏ ವಿಕಲ್ಪ ಶೂನ್ಯ ಎತ್ತು ಆವಾಗ ನಮ್ಮಪ್ಪ ಒಬ್ಬನೇ ಎದ್ದಾನು ಆಗ.
ಈ ಕಲ್ಪ ಶೂನ್ಯ ಇತ್ತು ಆವಾಗ ನಮ್ಮಪ್ಪ ಏ ನಮ್ಮಪ್ಪ ಏ ನಮ್ಮಪ್ಪ ಒಬ್ಬನೇ ಇದ್ದಾನು ಆಗ.
ಏ ಹೆಚ್ಚ ಮಾಡ್ಯನೋ ತನ್ನ ಮನದಾಗ, ಹೆಚ್ಚ ಮಾಡ್ಯನೋ ತನ್ನ ಮನದಾಗ, ಸೃಷ್ಟಿ ಆಗ್ಯದ ಲಘು ಬೇಗ.
ಬೇಗ
ಏ ಹೊಸದಾಗಿ ಹುಡುಗಿ ಹೊಸದಾಗಿ ಹೊಸದಾಗಿ ಬಾದಾಗಿಲ್ದ ಗೆಳತಿ ಮಾಡತಿ ಬರೆ ನನ್ನ ಚಂತಿ.
ಹೊಸದಾಗಿ ಹೊಸದಾಗಿ ಚಿಂತೆ
ಹೊಸದಾಗಿ ಬಾದಾಗಿಲ್ದ ಗೆಳತಿ ಮಾಡತಿ ಬರೆ ನನ್ನ ಚಂತಿ.
ಕಲ್ಲೇರಾಗ ಕೈ ತೊಳೆಲಾಕ ಕಲ್
ಓ ಕಲ್ಲೇರಾಗ ಕೈ ತೊಳೆಯಾಕ
ಆಗ್ಯದ ಏಲಾಕಾರ. ಹೊಸದಾಗಿ ಏ ಹೊಸದಾಗಿ ಏ ಹೊಸದಾಗಿ ವಾದಾಗಿಂದ ಗೆಳತಿ ಮಾಡತಿ ಬರೆ ನನ್ನ ಚಿಂತೆ.
ಓ
ಹೊಸದಾಗಿ ವಾದಾಗಿಂದ ಗೆಳತಿ ಮಾಡತಿ ಬರೆ ನನ್ನ ಚಿಂತೆ.
ವಿಶ್ವ ಸೃಷ್ಟಿ ಮಾಡನು ಮೊದಲೀಗ ನಮ್ಮಪ್ಪ ತಿಳಿದು ತನ್ನ ಮನದಾಗ. ಆ ವಿಶ್ವ ಸೃಷ್ಟಿ ಮಾಡನ ಮೊದಲೀಗ ನಮ್ಮಪ್ಪ ತಿಳಿದನು ತನ್ನ ಮನದಾಗ.
ದಾಗ
ಆ ಸೃಷ್ಟಿಯು ಮುಂದ ಬರ್ಬೇಕ ಹೆಂಗ ವಿಚಾರ ಮಾಡ್ಯಾನ ನಮ್ಮಪ್ಪ ಆಗ.
ಸೃಷ್ಟಿಯ ಏ ಸೃಷ್ಟಿಯ ಏ ಸೃಷ್ಟಿಯ ಮುಂದವರಿಬೇಕು ಹೆಂಗ ನಮ್ಮಪ್ಪ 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 ವಿಚಾರ ಮಾಡಿ ಮನದಾಗ.
ಏ ಸೃಷ್ಟಿಯು ಮುಂದ ಬರ್ಬೇಕ ಹೆಂಗ ನಮ್ಮಪ್ಪ ವಿಚಾರ ಮಾಡಿ ಮನದಾಗ.
ಸೃಷ್ಟಿಯ ಮುಂದವರಿಬೇಕು ಹೆಂಗ ನಮ್ಮಪ್ಪ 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 ವಿಚಾರ ಮಾಡಿ ಮನದಾಗ.
ಏ ಬ್ರಹ್ಮ ಶಿವನನು ಪರಬ್ರಹ್ಮ ಕೇಳ್ರಿ, ಬ್ರಹ್ಮ ಶಿವನನು ಪರಬ್ರಹ್ಮ ಕೇಳ್ರಿ, ಹುಟ್ಟಸನ ಆಗಲಾಗು ಬೇಗ.
ಬೇಗ
ಏ ಬಾಳ ದಿನದ ಮ್ಯಾಲ ಬಾಳ ದಿನದ ಮ್ಯಾಲ ಬಂದ ಸಿಕ್ಕದೆ ಪಾರಾಗಿ ಹೋಗ ಜನದಾಗ.
ಜನದಾಗ
ಬಾಳ ದಿನದ ಮ್ಯಾಲ ಬಂದ ಸಿಕ್ಕದೆ ಪಾರಾಗಿ ಹೋಗ ಜನದಾಗ.
ಹಾಡಿ ಹೇಳುವೆ ಕಲ್ದಲ್ ಕತಿ ಮಗ, ಹಾಡಿ ಹೇಳುವೆ ಕಲ್ ಕೇಳರಿಂದ ಜನದಾಗ. ಬಾಳ ಬಾಳ ದಿನದ ಮ್ಯಾಲ ಬಂದ ಕದೆ ಹೊರಗೆ ಹೋಗ ಜನದಾಗ.
ಏ
ಬಾಳ ದಿನದ ಮ್ಯಾಲ ಬಂದ ಸಿಕ್ಕದೆ ಹೊರಗೆ ಹೋಗ ಜನದಾಗ.
ಸೃಷ್ಟಿ ನಡೀತೋ ಕೇಳರಿ ಜಗದಾಗ. ಆ ಬ್ರಹ್ಮದೇವರ ಹುಟ್ಟಿ ಬಂದನರಿ ಆವಾಗ.
ಆಗ
ಏ ಸೃಷ್ಟಿ ನಡೀತೋ ಕೇಳರಿ ಜಗದಾಗ. ಆ ಬ್ರಹ್ಮದೇವರ ಹುಟ್ಟಿ ಬಂದಾನು ಆವಾಗ. ಏ ಸೃಷ್ಟಿ ತಿಥಿಲಯ ಆಗೇತಿ ಆಗ, ಹೆಂಗೈತಿ ಸ್ಕಂದ ಪುರಾಣದಾಗ.
ಸೃಷ್ಟಿ ತಿಲಯಾಗೇತಿಯಾಗ ಹಿಂಗೈತಿ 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 ಸ್ಕಂದ ಪುರಾಣದಾಗ.
ಓ ಏ ಸೃಷ್ಟಿ ತಿಥಿಲಯ ಆಗೇತಿ ಆಗ, ಹೆಂಗೈತಿ ಸ್ಕಂದ ಪುರಾಣದಾಗ.
ಸೃಷ್ಟಿ ತಿಲಯಾಗೇತಿಯಾಗ ಹಿಂಗೈತಿ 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 ಸ್ಕಂದ ಪುರಾಣದಾಗ.
ಏ ದಾನವ್ರ ಮಾನವ್ರ ಕೊಟ್ಟು ಬಂದರು, ದಾನವ್ರ ಮಾನವ್ರ ಕೊಟ್ಟು ಬಂದರು, ಕೇಳರಿ ಪೂರ್ವ
ಆಗ
ಏ ಬಾಳ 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 ದಿನದ ಮ್ಯಾಲ ಬಾಳ ದಿನದ ಮ್ಯಾಲ ಬಂದ ಸಿಕ್ಕದೆ ಪಾರಾಗಿ ಹೋಗ ಜನದಾಗ.
ಬಾಳ ಬಾಳ ನಾಗ
ಬಾಳ ದಿನದ ಮ್ಯಾಲ ಬಂದ ಸಿಕ್ಕದೆ ಪಾರಾಗಿ ಹೋಗ ಜನದಾಗ.
ಹಾಡಿ ಹೇಳುವೆ ಗಂಡನ್ ಕತ್ತಿ ಬಗ, ಹಾಡಿ ಹೇಳುವೆ ಗಂಡನ್ ಕತ್ತಿ ಬಗ, ಕೇಳರಿ ಅಂತ ಜನದಾಗ. ಬಾಳ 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 ದಿನದ ಮೇಲ ಬಂದ ಕದೆ ಪಾರಾಗಿ ಹೋಗ ಜಲದಾಗ. ಬಾಳ ದಿನದ ಮೇಲ ಬಂದ ಕದೆ ಪಾರಾಗಿ ಹೋಗ ಜಲದಾಗ.
ಮುಂದಿನ ಸಂದಿಗೆ ಕೇಳುವ ಚಂದಂಗ, ಆ ಬ್ರಹ್ಮದೇವರಿಂದ ಸೃಷ್ಟಿ ಆಗ್ಯದ ಗ್ಯಾಂಗ.
ಹೆಂಗ
ಆ ಮುಂದಿನ ಸಂದಿಗೆ ಹೇಳ್ತೇನೆ ಚಂದಂಗ, ಬ್ರಹ್ಮದೇವರಿಂದ ಸೃಷ್ಟಿ ಆಗ್ಯದ ಗ್ಯಾಂಗ.
ಹೆಂಗ
ಏ ಹಾಡ ಕೇಳಿದ್ರ ಹುಡುಗಿ ಹತ್ತತೈತಿ ನಡಗ, ಬರ್ಬ್ಯಾಡ ನೀನು ನನ್ನ ಮೈ ಮ್ಯಾಗ.
ಹಾಡ ಕೇಳಿದ್ರ ಹುಡುಗಿ ಹತ್ತತೈತಿ ನನಗ, ಬರಬ್ಯಾಡ ಏ ಬರಬ್ಯಾಡ ಬರಬ್ಯಾಡ ಹುಡುಗಿ ನನ್ನ ಮೈ ಮ್ಯಾಗ.
ಓ ಏ ಹಾಡ ಕೇಳಿದ್ರ ಹುಡುಗಿ ಹತ್ತತೈತಿ ನಡಗ, ಬರ್ಬ್ಯಾಡ ನೀನು ನನ್ನ ಮೈ ಮ್ಯಾಗ.
ಹಾಡ ಕೇಳಿದ್ರ ಹುಡುಗಿ ಹತ್ತತೈತಿ ನನಗ, ಬರಬ್ಯಾಡ ಏ ಬರಬ್ಯಾಡ ಏ ಬರಬ್ಯಾಡ ಹುಡುಗಿ ನನ್ನ ಮೈ ಮ್ಯಾಗ.
ಏ ಏ ಕೂಡಿದ ಸಬದಾಗ ಬಿಚ್ಚಿ ಹಾಡಿದರ, ಕೂಡಿದ ಸಬದಾಗ ಬಿಚ್ಚಿ ಹಾಡಿದರ ನವಿಲು ಕುಣದಂಗ. ಆ ಹೊಸದಾಗಿ ಹೋದಾಗೆಲ್ದ ಗೆಳತಿ ಮಾಡತಿ ಬರ್ರೆ ನನ್ನ ಚಲ್ತೆ.
ನನ್ನ ಚಿಂತೆ
ಹೊಸದಾಗಿ ಹೋದಾಗೆಲ್ದ ಗೆಳತಿ ಮಾಡತಿ ಬರ್ರೆ ನನ್ನ ಚಲ್ತಿ.
ಕಲ್ಲೇರಾಗ ಕೈ ತೊಳೆಲಾಕ, ಕಲ್ಲೇರಾಗ ಕೈ ತೊಳೆಲಾಕ ಆಗಲ ಏಲಕಾರ. ಹೊಸದಾಗಿ ಏ ಹೊಸದಾಗಿ ಹೊಸದಾಗಿ ವಾದಾಗಿಂದ ಗೆಳತಿ ಮಾಡತಿ ಬರಲಲ್ಲ ಚಿಂತೆ. ಚಿಂತೆ ಮಾಡಿದರೇನಾಗುವುದು ಮಗನೈತಿ ನಿನ್ನ ಸಂತೆ.
ಏ ಸುಲ್ತಾನಪುರ ಜಾಗಿರ್ ಹುಕ್ಕೇರಿ ತಾಲೂಕಿನ್ಯಾಗ
ನ್ಯಾಗ
ಏ ನಾಗನೂರ ಊರ ಜಾಗೀರ್ ನಾಡಾಗ ಆ ಮೂಡಲಗಿ ತಾಲೂಕದಾಗ
ದಾಗ
ಏ ಬಂದ ನೆನದು ಗುರು ರಾಮಲಿಂಗ ಅತ್ತ ಎಟ್ಟಾನು ನನ್ನ ತಲಿ ಮ್ಯಾಗ.
ಬಂದ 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 ನನದೋ ರಾಮಲಿಂಗ ಹಸ್ತ ಇಟ್ಟನ ನನ್ನ ತಲೆ ಮ್ಯಾಲ.
ಏ ಬಂದ ನೆನದು ಗುರು ರಾಮಲಿಂಗ ಅತ್ತ ಎಟ್ಟಾನು ನಮ್ಮ ತಲಿ ಮ್ಯಾಗ.
ಬಂದ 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 ನನದೋ ರಾಮಲಿಂಗ ಹಸ್ತ ಇಟ್ಟನ ನನ್ನ ತಲೆ ಮ್ಯಾಲ.
ಏ ಬಸಮ್ಮನ ಕವನ ಬಾಳ ಸ್ಟ್ರಾಂಗ, ಬಸಮ್ಮನ ಕವನ ಬಾಳ ಸ್ಟ್ರಾಂಗ, ಹಾಡ ಹಾಕನ್ಸಾರ ಕೇಳಕ್ಕಿಂಗ.
ಕಿಂಗ
ಏ ಅಭಿಮಾನಿಗಳೇ ನಮ್ಮ ಮನೆ ದೇವರು ಕೇಳ್ರಿ ಇದ್ದಂಗ.
ಎತ್ತಂಗ
ಅಭಿಮಾನಿಗಳೇ ನಮ್ಮ ಮನೆ ದೇವರು ಕೇಳ್ರಿ ಇದ್ದಂಗ.
ಹಾಡಿ ಹೇಳುವೆ ಗಂಡನ ಕತಿ ಮಗ, ಹಾಡಿ ಹೇಳುವೆ ಗಂಡನ ಕತಿ ಮಗ, ಕೇಳರಿಯದು ಜಲದಾಗ.
ಕತಿ ಮಗ ಕೇಳರಿ ಜಲದಾಗ
ಬಾಳ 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 ದಿನದ ಬೆಲ ಬಂದ ಚೇಕದೆ ಪಾರಾಗಿ ಹೋಗ ಜಲದಾಗ.
ದಾಗ
ಬಾಳ ದಿನದ ಬೆಲ ಬಂದ ಚಿಕ್ಕದೆ ಪಾರಾಗಿ ಹೋಗ ಜಲದಾಗ.
ಕಣ್ಣೀರಾಗ ಕೈ ತೊಳೆಯಾಕ, ಕಣ್ಣೀರಾಗ ಕೈ ತೊಳೆಯಾಕ ಆಗ್ಯದ ಏನ ಕಾರಣ?
ಕಾಲ
ಆ ಹೊಸದಾಗಿ ಬಾದಾಗಿಂದ ಗೆಳತೆ ಮಾಡತಿ ಬರ್ರಿ ನನ್ನ ಚಲತೆ.
ಬರಲಲ ಚಿಂತೆ
ಹೊಸದಾಗಿ ಬಾದಾಗಿಂದ ಗೆಳತೆ ಮಾಡತಿ ಬರ್ರಿ ನನ್ನ ಚಲತಿ.
ಕಲ್ಲೇರಾಗ ಕೈ ತೊಳೆಲಾಕ, ಕಲ್ಲೇರಾಗ ಕೈ ತೊಳೆಲಾಕ ಆಗದ ಏನ ಕಾರಣ?
ಆಗ್ಯದ ಏನ ಕಾರಣ?
ಹೊಸದಾಗಿ ಏ ಹೊಸದಾಗಿ ಏ ಹೊಸದಾಗಿ ವಾದಾಗಿಂದ ಗೆಳತಿ ಮಾಡತಿ ಬರಲಲ ಚಿಂತೆ.
ಚಲತೆ.
ಚಿಂತೆಯ ಮಾಡಿದರೇನಾಗುವುದು, ಮುಗದೈತಿ ನಿನ್ನ ಸಂತೆ.
Hello hello.